ಯಾರಿಗೆ ಕಣ್ಣಿನ ಸಮಸ್ಯೆ ಅಂದ್ರೆ ಕಣ್ಣು ಮಂಜು ಮಂಜು ಆಗ್ತಾ ಇರ್ತಲ್ಲ, ಸೊ ಅವ್ರಿಗೆ Accupressure ಇಂದ ಯಾವ ತರ ನಾವು ಅದರಿಂದ ಟ್ರೀಟ್ಮೆಂಟ್ ತಗೋಬಹುದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಕಣ್ಣು ಮಂಜು ಮಂಜು ಆಗ್ತಾ ಇರೋದು ಒಂದು ಬಾಡಿಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿರುತ್ತೆ, ಅಂದ್ರೆ ಲಿವರ್ ಸಹ ಕೋಲ್ಡ್ ಆಗಿರುತ್ತೆ, ಆದ್ದರಿಂದ ಕಣ್ಣು ಮಂಜು ಮಂಜು ಆಗ್ತಾ ಇರುತ್ತೆ. ಸೊ ಇಲ್ಲಿ ಲಿವರ್ ರಿಫ್ಲೆಕ್ಟ್ ಇದು. ಇಲ್ಲಿ ನಾವು ಡೈಲಿ ಒಂದು 15 ಟೈಮ್ಸ್ ಇಲ್ಲಿ ಪ್ರೆಸ್ ಮಾಡ್ತಾ ಹೋಗಿ. ಹಾಗೆ ಇದು ಮನುಷ್ಯನ ಬಾಡಿ, ಇದು ಮುಂದ್ಗಡೆ ಅದು ಮತ್ತೆ ಇದು ಹಿಂದೆ. ಹಾಗೆ ಮನುಷ್ಯನ ಇಲ್ಲಿ ಇದು ಈ ಕೈಯಲ್ಲಿ ಇಲ್ಲಿ ಈ ಪ್ಲೇಸಲ್ಲಿ ಕಣ್ಣು ಬರುತ್ತೆ, ಕಣ್ಣು ರಿಫ್ಲೆಕ್ಟ್ ಇದು. ಸೊ ಇಲ್ಲಿ ಎರಡು ಕಾಳು ಮೆಣಸು ಇಡಿ, ಡೈಲಿ 1 ಅವರ್ ಹಾಕ್ತಾ ಹೋಗಿ, ನಿಮಗೆ ಕಣ್ಣು ಮಂಜಾಗೋದೆಲ್ಲ ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಇದೇ ಥರ ಇನ್ನೂ ಹೆಚ್ಚಿನ ಇದು Accupressure ಬಗ್ಗೆ ತಿಳ್ಕೊಬೇಕಂತ ಉತ್ಸಾಹ ಇದ್ದರೆ ನೀವು ಇದೇ ಮಂತು ನವೆಂಬರ್ 14ನೇ ತಾರೀಕಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಬಸವರಾಜ್ ಸರ್ ನಡೆಸ್ಕೊಡ್ತಾ ಇದ್ದಾರೆ. ಯಾರ್ಯಾರು Accupressure ಕ್ಲಾಸಸ್ ತಗೋಬೇಕಂತ ಇಷ್ಟ ಇರುತ್ತೋ TEM course ತಗೊಳ್ಳಿ. TEM course ತಗೊಂಡ್ರೆ ನಿಮಗೆ Accupressure ಕೋರ್ಸಸ್ ಎಲ್ಲ ಫ್ರೀ ಇರುತ್ತೆ. ರಿಸಲ್ಟ್ ಮಾತ್ರ ಅದ್ಭುತವಾಗಿದೆ.